ಈ ಒಂದು ನನ್ನ ಗಾಡಿಯನ್ನು ಹೆರಿಗೆಯಾಗಿ ನಾನು ಫ್ರೀ ಬಿಟ್ಟೇನಿ. ಈ ವಾಹನ ಆದ್ರೂ ನನಗಿದು ಹೆತ್ತ ತಾಯಿ ಇದ್ದಂಗೆ ಐತಿ. ಬಡವರ ಬಂಡಿ ಅಂತ ಯಾಕೆ ಇಟ್ಟೇನೆ ಅಂದ್ರೆ ಸರ್, ಈಗ ಇದ್ದ ಶ್ರೀಮಂತರು ಕಾರ್ನ್ಯಾಗ ಎಲ್ಲಾದ್ರೂ ಹೋಗ್ತಾರೆ, ಪಾಪ ಅವ್ರಿಗೆ ಬಡವರಿಗೆ ರೊಕ್ಕ ಕಮ್ಮಿ ಇರ್ತೈತಿ. ನಾವು ಒಂದು ಹತ್ತು ರೂಪಾಯಿ ಕರೆನ್ಸಿ ಹಾಕಿದ್ರೆ ನನಗೆ ಒಂದು ನೂರು ರೂಪಾಯಿ ಕೊಡ್ತಾರೆ ಸರ್. ಮೈನರ್ ರಿಪೇರಿ ಬರ್ತಾವ್ರಿ, ಆಗಾಗ ಶೋರೂಮ್ ಫೋನ್ ಮಾಡಿದ್ರೆ ನಮ್ಮ ಊರಿಗೆ ಬಂದು ಮಾಡಿಕೊಟ್ಟು. ಎಸ್ ಎಲ್ ಸಿ ಆದ್ಮೇಲೆ ಸರ್ ಎರಡು ವರ್ಷ ಡಿ ಎಂ ಜಿ ಅಂದ್ರೆ ಡ್ರಾಯಿಂಗ್ ಮಾಸ್ಟರ್ ಕೋರ್ಸ್ ಸರ್. ಆವಾಗ ನಾನು ಇದಕ್ಕೆ ಎರಡು ಹದಿನೈದು ಕೊಟ್ಟಿದ್ದೆ. ನಾನು ಶಂಕರಗೌಡ ಪಾಟೀಲ್, ನಮ್ಮದು ಪ್ರಾಪರ್ ಕುಂದಗೋಳ ತಾಲೂಕು ಸಂಕೀಪುರ. ನಾನು ಈ ಗಾಡಿ ತೊಗೊಂಡು ಇವತ್ತಿಗೆ ಮೂರು ವರ್ಷ ಐದು ತಿಂಗಳಾಯ್ತು. ನಾ ಈ ಗಾಡಿನ ಬಡವರಿಗಾಗಿ ಹೆರಿಗೆಗಾಗಿ ಉಚಿತ ವಾಹನವನ್ನು ನಾನು ನನ್ನ ಒಂದು ಅಲ್ಪ ಕಾಣಿಕೆ ಈ ಭೂಮಿ ಮೇಲೆ ನಾವು ಮಾನವನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಹಾಯ ಮಾಡ್ಬೇಕಂತೇಳಿ ಈ ಒಂದು ನನ್ನ ಗಾಡಿಯನ್ನು ಹೆರಿಗೆಯಾಗಿ ನಾನು ಫ್ರೀ ಬಿಟ್ಟೇನಿ. ಅವ್ರ ಕಡೆಯಿಂದ ಹತ್ತು ಪೈಸೆಗೆ ನಾನು ಯಾವುದು ಆಸೆ ಮಾಡಂಗಿಲ್ಲ. ರಾತ್ರಿ ಒಂದು ಗಂಟೆಗೆ ಬಂದರೂ ಹೋಗಿ ಅವ್ರು ನಾನು ಗುಡಿಗೇರಿ, ಇಲಿಗಿ, ಲಕ್ಷ್ಮೇಶ್ವರ ಮೂರು ಕಡೆ ಸರ್ಕಾರಿ ದವಾಖಾನೆ ಇದಾವೆ. ಅಲ್ಲಿ ನಾನು ಅವ್ರನ್ನ ಸರಿಯಾದ ಸಮಯಕ್ಕೆ ನಾನು ಬಿಟ್ಟು ಬರ್ತೀನಿ. ನನಗೆ ಇದ್ರದ್ದ ನನ್ನ ಪಾಲಿಗಿದು ಇದು ಎಲೆಕ್ಟ್ರಿಕ್ ವಾಹನ. ಈ ವಾಹನ ಆದ್ರೂ ನನಗಿದು ಹೆತ್ತ ತಾಯಿ ಇದ್ದಂಗೆ ಐತಿ. ಇಂಥ ಎಲೆಕ್ಟ್ರಿಕ್ ವಾಹನ ತೊಗೊಂಡು ನನ್ನ ಜೀವನನ ಒಂದು ಥರ ಎಲ್ಲರೂ ನನಗೆ ಜಾಸ್ತಿ ಗೌರವ ಕೊಡ್ತಾರೆ ಇದು ಈ ಗಾಡಿದ್ದ. ಅತಿ ಶ್ರೀಮಂತರಿಲ್ಲ, ಅತಿ ಬಡವರು ಇಲ್ಲ, ಮಧ್ಯಮ ವರ್ಗದ ನಾವು ಅದಾವಲ್ಲ, ನಾವು ಬಡವರಿಗೆ ಒಂದು ಹೆಲ್ಪ್ ಮಾಡ್ಬೇಕನ್ನೋ ಉದ್ದೇಶಕ್ಕೆ ನಾನು ಈ ಒಂದು ವಾಹನ ತೊಗೊಂಡ್ಮೇಲೆ ನಾನು ಫ್ರೀಯಾಗಿ ಡೆಲಿವರಿ ಬಿಡಕ್ಕೆ ನಾನು ಮನಸ್ಪೂರ್ವಕ ಒಪ್ಪೇನಿ. ಈ ಒಂದು ಗಾಡಿಯಿಂದ ನನಗೆ ಮರ್ಯಾದೆ ಐತ್ರಿ ಸರ್.
ಹೆಸರು ಬಡವರ ಬಂಡಿ ಅಂತ ಇಟ್ರಿಲ್ರಿ?
ಅಲ್ಲ, ಬಡವರ ಬಂಡಿ ಅಂತ ಯಾಕೆ ಇಟ್ಟೇನೆ ಅಂದ್ರೆ ಸರ್, ಈಗ ಇದ್ದ ಶ್ರೀಮಂತರು ಕಾರ್ನ್ಯಾಗ ಎಲ್ಲಾದ್ರೂ ಹೋಗ್ತಾರೆ, ಪಾಪ ಅವ್ರಿಗೆ ಬಡವರಿಗೆ ರೊಕ್ಕ ಕಮ್ಮಿ ಇರ್ತೈತಿ, ಅವ್ರು ಎಲ್ಲಾರು ಅರ್ಜೆಂಟ್ ಹೋಗ್ಬಿಡ್ತಾರೆ, ಅವ್ರಿಗೆ car ತೊಗೊಂಡು ಹೋಗಂಗಿಲ್ಲ. ನನ್ನ ಅಂತೇಳಿ ಬಂದಾಗ ಹಾಂ ಆತ್ವ ನೀವು ಕೊಟ್ಟರೆ ಕೊಡ್ರಿ, ನಿಮ್ಮ ಬಿಟ್ಟು ನಿಮ್ಮ ಸ್ಥಳಕ್ಕೆ ಬಿಟ್ಟು ಬರ್ತೀನಿ ಅಂತೇಳಿ ಆ ಒಂದು ಹೆಮ್ಮೆಯಲ್ಲಿ ಅದಕ್ಕೆ ಬಡವರ ಬಂಡಿ ಅಂತ ಹಾಕಿರಿ.
ಇದು ಯಾವಾಗ ತೊಗೊಂಡ್ರಿ ಎಲೆಕ್ಟ್ರಿಕಲ್ ವೆಹಿಕಲ್?
ತಂದು ನಾನು ಈಗ ಮೂರು ವರ್ಷ ನೋಡ್ರಿ.
ಅವಾಗ ಎಷ್ಟು ಕೊಟ್ಟಿದ್ರಿ?
ಅವಾಗ ಇದಕ್ಕೆ ಏಳು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ರಿ.
ಮೇಂಟೆನೆನ್ಸ್ ಎಲ್ಲ ಹೆಂಗ್ರಿ? ಚಾರ್ಜ್ ಒಂದ್ ಚಾರ್ಜ್ ಮಾಡಿದ್ರೆ ಎಷ್ಟು ಬರ್ತೈತಿ?
ಒಂದು ಚಾರ್ಜ್ ಮಾಡಿದ್ರೆ ಒಂದು ನೂರು ಕಿಲೋಮೀಟ್ರ್ ಕೊಡುತ್ತೆ. ಆಮೇಲೆ ಜಾಸ್ತಿ ವೇಟ್ ಹಾಕಿದ್ರೆ ಎಂಬತ್ತು ಕಿಲೋಮೀಟ್ರ್ ಕೊಡುತ್ತೆ ಸರ್.
ವೇಟ್ ಎಷ್ಟು ಹೋಯ್ತೈತ್ರಿ?
ಹಾಗೆಲ್ಲ ಏನ್ರಿ ವೇಟ್ ಫೋರ್ ಪ್ಲಸ್ ಒನ್ ಇದು ಕಾನೂನು ಬಗ್ಗೆ ಐತ್ರಿ.
ವೇಟ್ ಎಷ್ಟು ಜನ ಹೋಗ್ಬೋದು?
ಆದ್ರೆ ಏನೋ ಒಂದು ನಮ್ಮ ಹಳ್ಳಿ ಒಳಗೆ ಹೆಚ್ಚು ಕಡಿಮೆ ಆದ್ರೂ ನಾನು ಆರು ಮಂದಿ ಕರ್ಕೊಂಡು ಹೋಗ್ಕೊಂಡ್ರಿ ನಾನು.
ಕರೆಂಟ್ ಯಾವ್ದು ಯೂಸ್ ಮಾಡತ್ತೀರಿ ಈಗ?
ಸರ್ ಕರೆಂಟ್ ಬಾಕಿ ಜೊತೆ ಐತಲ್ರಿ, ನಾನು ಎಂತ ತೊಗೊಂಡ್ರೆ ಅಂತ ಬಾಕಿ ಜೊತೆ ಹಾಕ್ತೇನೆ ರೀ. ಆದ್ರೆ ಕರೆಂಟ್ ಬಾಕಿ ಜೊತೆ ಎಷ್ಟು ಕಟ್ಟಾಕತ್ತೆ ಅಷ್ಟು ಆಕತ್ರಿ. ಕಟ್ಟಾಕಿದ್ ಉಳ್ಕಿದ ಬಿಲ್ ಬರ್ತೈತಿ, ಆ ಬಿಲ್ ನಾನು ಕಟ್ತೇನೆ. ನಾನು ಪ್ರಾಪರ್ ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು ಬಸಾಪುರ ನಮ್ಮದು ಮೇನ್. ಇಲ್ಲಿ ಹಾವೇ ಗುಟ್ಟದ ಬಸಾಪುರ ಅಲ್ರಿ, ಆ ಬಸಾಪುರ ನಮ್ದು. ಅಲ್ಲಿ ಬಸಾಪುರದಾಗ ಎರಡು ಸಾವಿರದ ಹನ್ನೊಂದರಾಗ ರೀ ನೀರಿವಲಕರ್ ಎಮ್ ಎಲ್ ಇದ್ದಾಗ ಸರ್, ನಾನು ಎರಡು ಗುಂಟೆ ಜಾಗ ಕೊಟ್ಟೆ ಫ್ರೀಯಾಗಿ ನಮ್ಮ ಅಪ್ಪನ ಆಸ್ತಿನ. ಅಲ್ಲಿ ದವಾಖಾನೆ ಕಟ್ಟ್ರಿ, ಅಲ್ಲಿ ದವಾಖಾನೆ ಕಟ್ಟ್ಯಾರ. ಯಾವುದೋ ನಮ್ಮ ತಂದೆ ಆಸ್ತಿ ಒಳಗೆ ದವಾಖಾನೆ ಕಟ್ಟ್ಯಾರಿ. ಅದು ನಾ ಹೋಗಿರೋದು ತಾಯಿ ಆಸ್ತಿ ಒಳಗೆ, ಕುಂದಗೋಳ ತಾಲೂಕು ಸಂಕೀಪುರದ ಆಸ್ತಿ ಒಳಗೆ ನಮ್ಮ ತಾಯಿ ನಾನು ಉಂಟಾರ್ರಿ. ನಮ್ಮ ತಾಯಿದು ಏನಾರ ಋಣ ಮುಟ್ಸ್ಬೇಕಂತೇಳಿ ಈ ಹೆರಿಗೆಯಾಗಿ ಉಚಿತ ಮಾಡಿ ವಾಹನ ಮಾಡೇನ್ರಿ
ಪೆಟ್ರೋಲ್ ಡೀಸೆಲ್ ವೆಹಿಕಲ್ಗೂ ಎಲೆಕ್ಟ್ರಿಕಲ್ ವೆಹಿಕಲ್ ಏನು ಡಿಫ್ರೆನ್ಸ್?
ಸರ್. ಈ ವೆಹಿಕಲ್ ಅದು ಅದಕ್ಕೆ ರೀ ಒಂದು ನೂರು ರೂಪಾಯಿ ಹಾಕಿದ್ರೆ ಭಾಳ ಅಂದ್ರೆ ಅದು ಸರ್ ಒಂದು ಎಂಬತ್ತು ಕಿಲೋಮೀಟ್ರು, ಅರವತ್ತು ಕಿಲೋಮೀಟ್ರು, ಐವತ್ತು ಕಿಲೋಮೀಟ್ರ್ ಹೋಗತ್ತೆ ಸರ್. ಇದು ಹಂಗಲ್ರಿ, ನಾವು ಒಂದು ಹತ್ತು ರೂಪಾಯಿ ಕರೆನ್ಸಿ ಹಾಕಿದ್ರೆ ನನಗೆ ಒಂದು ನೂರು ರೂಪಾಯಿ ಕೊಡ್ತಾರೆ. ಈಗ ಹತ್ತು ರೂಪಾಯಿ ಕರೆನ್ಸಿ ಎಷ್ಟು, ನೂರು ರೂಪಾಯಿಗೆ ಎಷ್ಟು ಸರ್? ಭಾಳ ವ್ಯತ್ಯಾಸ ಅಲ್ರಿ ಇದು. ಈಗ ಈ ಗಾಡಿ ತೊಗೊಂಡ್ರೆ ಬಡವ ಬದುಕಲೇಬೇಕು. ಈ ಗಾಡಿ ತೊಗೊಂಡ್ರೆ ನಾನು ಒಬ್ಬ ಬದುಕೇನಿ ಈ ಗಾಡಿ ತೊಗೊಂಡ್ರೆ
ಅಲ್ಲಿ ನಡುವೆ ರಿಪೇರಿ ಗಿಪೇರಿ ರೀ
ಸರ್. ಮೈನರ್ ರಿಪೇರಿ ಬರ್ತಾವ್ರಿ, ಆಗಾಗ ಶೋರೂಮ್ ಫೋನ್ ಮಾಡಿದ್ರೆ ಅವ್ರು ಬಂದು ರಿಪೇರಿ ಮಾಡೋ, ನಾವು ನಮ್ಮ ಊರಿಗೆ ಬಂದು ಮಾಡಿಕೊಟ್ಕೊಡ್ರಿ.
ಅಲ್ಲೇ ಊರಿಗೆ ಬರ್ತಾರೆ ಸರ್ವಿಸ್ ಅಂದ್ರೆ ಅವ್ರು ಚಾರ್ಜ್ ತೊಗೊಂತಾರೆ ಹೆಂಗ್ರಿ?
ಆ ಊರಿಗೆ ಬರ್ತಾರೆ ಸರ್ ಅವ್ರಿಗೆ. ಚಾರ್ಜ್ ತೊಗೊಂತಾರೆ ಸರ್ ಅವ್ರು. ಅವ್ರು ಚಾರ್ಜ್ ಕೊಡ್ತೇವ್ರಿ, ಕೊಟ್ಟು ನಾವು ರಿಪೇರಿ ಮಾಡ್ಸಂತವ್ರಿ.
ಈಗ ಪೆಟ್ರೋಲ್ ಡೀಸೆಲ್ ಆದ್ರೆ ಸರ್ವಿಸ್ ಮಾಡಿಸ್ಬೇಕು ಇಷ್ಟು ತಿಂಗಳಿಗೆ ಅಂತೇಳಿ. ಇದ್ರೆ
ತಿಂಗ್ ಇದು ಹಂಗಲ್ಲ ಸರ್, ನಾವು ಏನ್ರ ಸ್ವಲ್ಪ ಮೈನರ್ ರಿಪೇರಿ ಬಂದಾಗ ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ನಮ್ಮ ಊರಿಗೆ ಬರ್ತಾರೆ. ಬಂದು ಸ್ಥಳೀಯವಾಗಿ ನಮ್ಮ ಮನ್ಯಾಗ ಅಲ್ಲಿ ಸ್ಥಳದಾಗ ಇದು ಮಾಡ್ಕೊಂಡು ಎಲ್ಲ ಸರ್ವಿಸ್ ಮಾಡಿ ನಾವು ಅಮೌಂಟ್ ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ರೊಕ್ಕ ಕೊಟ್ಟು ಬರ್ತಾರೆ. ಇದ್ದಲ್ಲೇ ಬರ್ತಾರೆ ಸರ್, ಅದು ಭಾಳ ಉತ್ತಮ ನಮ್ಗೆ
ಎಲ್ಲಿವರೆಗೂ ಓದಿರಿ?
ಸರ್. ನಂದು ಎಸ್ ಎಲ್ ಸಿ ಆದ್ಮೇಲೆ ಸರ್ ಏಳು ವರ್ಷ ಡಿ ಎಮ್ ಸಿ ಅಂದರೆ drawing master course. Next A M ಅಂತಂದ್ರೆ ಸರ್ ಆರ್ಟ್ ಮಾಸ್ಟರ್ ಅಂತೇಳ್ರಿ, ಡ್ರಾಯಿಂಗ್ ಆರ್ಟ್ ಮಾಸ್ಟರ್ ಅಂತೇಳ್ರಿ. ನಾನು ಒಟ್ಟ ಟೋಟಲ್ ಎಸ್ ಎಲ್ ಸಿ ಮುಗಿಸೋದು ಐದು ವರ್ಷ ಕಲ್ತೇನೆ ಸರ್. ಅದು ಆರ್ಟಿಸ್ಟ್, ನಾನೊಬ್ಬ ಆರ್ಟಿಸ್ಟ ಅಂದ್ರೆ ಚಿತ್ರಗಳನ್ನು ಎಲ್ಲ ತೆಗಿತೀನಿ ರೀ, ಡ್ರಾಯಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ರೀ, ಎಲ್ಲ ಚಿತ್ರ ತೆಗಿತೀನಿ. ಆದ್ರೆ ಈಗಲೇ ಒಂದು ದುನಿಯಾದಾಗ ಕಲೆಗೆ ಬೆಲೆ ಇಲ್ಲ. ಕಲೆಗೆ ಬೆಲೆ ಇಲ್ಲದ ಕಾರಣ ಇದಕ್ಕೆ ಬೆಲೆ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಗಾಡಿ ನಾನು ಬೆಲೆ ತೊಗೊಳ್ತೇನೆ. ಬಟ್ ಏನಪ್ಪ ಒಂದು ಬಡವರಿಗೆ ಹೆಲ್ಪ್ ಆಗೋ ಉದ್ದೇಶಕ್ಕೆ ನಾನು ಈ ಒಂದು ಕಾರ್ಯ ಮಾಡೀನಿ. ರಾತ್ರಿ ಕರೆಕ್ಟ್ ಎಂಟು ಗಂಟೆ ಚಾರ್ಜ್ ಇಟ್ಟು ಮಕ್ಕೊಂಬಿಡ್ತಾರೆ. ಅದು ಭಾಳ ಅಂದ್ರೆ ಹನ್ನೆರಡು ಒಂದು ಗಂಟೆ ಚಾರ್ಜ್ ಆಗಿರ್ತಾರೆ, ಆದ್ಮೇಲೆ ತೊಗೊಂಡು ಹೋಗ್ತೀನಿ.
ಅಂದ್ರೆ ಚಾರ್ಜ್ ಫುಲ್ ಆಗಲಿ ಅಂತ ಬಿಡ್ತೀರಿ ಇಲ್ಲ ಮೊದಲ ತೆಗೆದು ಬಿಡ್ತೀರಿ?
ಇಲ್ಲ ಸರ್, ಫುಲ್ ಆದಮೇಲೆ ಫುಲ್ ಆದ್ಮೇಲೆ ಅದು ಪಾಯಿಂಟ್
ಕೆಲವ್ರು ಹೇಳ್ತಾರೆ ರೀ ಫುಲ್ ಹಂಗೆ ಇಟ್ರೆ ಬ್ಲಾಸ್ಟ್ ಆಕತಿ ಹಿಂಗೇನ ಚಾರ್ಜ್
ಸರ್, ಅದು ಮೂಡ್ ನಮ್ಗೆ ಸರ್, ಅವ್ರು ಅವ್ರ ಹಣೆ ಬರೋ ಸರ್. ಅಲ್ಲ ಸರ್, ನಾವು ಹೋಗ್ತಾ ಎಡೆ ಬಿದ್ದರೆ ಇಲ್ರಿ, ಏ ಎಡೆ ಬಿದ್ದ ಅಂತಂದ್ರೆ ಅದು ನನ್ನ ಹಣೆ ಬರೋದು ನಾ ಬಿದ್ದಿರ್ತೀನಿ ಅಂತಾರ ಬಿಡು ಸರ್.
ಹೇಳ್ತಾರೆ ಹೌದಿಲ್ರಿ ಎಲೆಕ್ಟ್ರಿಕಲ್ ಯಾಕೆ ತೊಗೊಂಡ್ರಿ, ಶಾಕ್ ಹೊಡಿತೈತಿ.
ಅಲ್ರಿ ಇದ್ರ ಬಗ್ಗೆ ಎಷ್ಟು ಮಂದಿ ಹೆದರ್ಸ್ತಾರ. ಆದ್ರೆ ಅದು ಅದಕ್ಕೆ ನಾನು ಯಾವತ್ತೂ ಮಾನ್ಯತೆ ಕೊಡಂಗಿಲ್ಲ. ಅದು ದೇವರ ಅನುಗ್ರಹ. ದೇವ್ರು ನಮ್ಗೆ ಹೆಂಗ ಒಳ್ಳೆ ಮಾಡ್ತಾರೆ ಹಂಗೆ ಮಾಡೇ ಮಾಡ್ತಾರೆ. ನಾವು ಇಲೆಕ್ಟ್ರಿಕಲ್ ತೊಗೊಬಾರ್ದು ಕ ಅಲ್ರಿ ಸರ್. ಈ ಕರೆಂಟ್ ತೊಗೊಂಡಿರ್ತೀವಿ, ಕರೆಂಟ್ನ್ಯಾಗ ಮನ್ಯಾಗ ನೀರು ಕಾಯಿಲ್ ಇಟ್ಟಿರ್ತಾರ, ಆ ಹೋಗಿ ಕೈ ಇಟ್ಟು ಕೈ ಇಟ್ಟರೆ ಏನಕ್ಕೆ ನಾವು ಸಾಯ್ತೀವಿ, ಬಟ್ ಅದು ಡೇಂಜರ್ ಹೋಗಲ್ಲ ಸರ್. ಹಂಗ ಇದು ನಮ್ಗೆ ಅನ್ನದಾತ ಎಲೆಕ್ಟ್ರಿಕ್ ವಾಹನ
ಬೇರೆ ಗಾಡಿ ತೊಗೊಂಡಿದ್ರೆ ಗಿಡ್ತಿದ್ದಿಲ್ಲ ನಿಮ್ಗೆ.
ಈಗಿರ್ತಾರೆ.
ಹಾ, ಪೆಟ್ರೋಲ್ ಡೀಸೆಲ್ ಆದ್ರೆ
ಯಾಕಂದ್ರೆ ಅಡ್ರೆಸ್ ಒಂದ್ ನೂರು ರೂಪಾಯಿ ಹಾಕಿ ಮೂವತ್ತು ಕಿಲೋಮೀಟರ್ ಓಡಿ ನಾಲ್ಕು ಇಂಥವು ಮಾಡೋದಾಕತ್ತಲ್ಲ ಸರ್. ಹಂಗಲ್ಲ, ಒಟ್ಟು ಹಾಕದಿಲ್ರಿ.
ಈಗ ಬೇರೆಯವರು ಎಲೆಕ್ಟ್ರಿಕಲ್ ವೆಹಿಕಲ್ ತೊಗೊಂಡ್ರೆ ಆರಾಮ್ ಬದುಕ್ಬೋದ್ರಿ.
ಇದನ್ನ ತೊಗೊಂಡು ಬದುಕು ಸರ್. ಒಬ್ಬ ಸರ್ ಇದು ತೊಗೋಬೇಕಂದ್ರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಇನ್ನು ದಂಧೆ ಮಾಡೋರು ತೊಗೊಳಕ್ಕೂ ಓಕೆ ಸರ್. ಏನ್ರಿ ಇವತ್ತು ನಾವು ಹೊಲಕ್ಕೆ ಹೋಗಿ ಬರ್ತಾನೆ ಹೋಗು ರೈತರು ಇರ್ತಾರ, ರೈತರಿಗೆ ತೋಟ ಇರ್ತಾರ ಅಲ್ರಿ ಸರ್. ಹತ್ತು ರೂಪಾಯಿ ಚಾರ್ ಬಿಲ್ನ್ಯಾಗ ಅವ ಒಂದೂರು ಒಂದೂರು ಕಿಲೋಮೀಟರ್ ಲಾಭ ಹೋದ್ರ ರೈತರಿಗೆ.
ಲಾಭ ರೀ.
ಮತ್ತೆ ಅಂತ ಲಾಭ ಈಗ ಈಗ ದುನಿಯಾದಾಗ ಐತ್ರಿ. ಈಗ ನಿಮ್ಮ ಬೈಕ್ ರೊಕ್ಕ ಹಾಕ್ಸ್ಬೇಕಾದ್ರೆ ಒಂದ್ ನೂರು ರೂಪಾಯಿ ಹಾಕ್ಸ್ಬೇಕು ನಾವು. ಒಂದ್ ನೂರು ರೂಪಾಯಿ ಹಾಕ್ಸಿ ಅದು ಎಷ್ಟು ಕೊಡತ್ರಿ? ಹೊಸ ಇದ್ರೆ ಮಾತ್ರ ತೊಂಬತ್ತು ಕೊಡತ್ರಿ, ಇದಕ್ಕೆ ಐವತ್ತು ನಲವತ್ತು ಮೂವತ್ತು ಕೊಡತ್ರಿ ಟೋಟಲ್ ಸರ್.
ಹ್ಞೂ
ಹ್ಞೂ ಹಾಗಾಗಿ ನನಗೆ ಮಾತ್ರ ನನ್ನ ಒಂದು ಹೆಮ್ಮೆಗಾಗಿ ಇದು ಭಾಳ ಉತ್ತಮ ಬೈಕ್
ಅವಾಗ ಎಷ್ಟು ಕೊಟ್ಟಿದ್ರಿ ಮತ್ತು ಇಲ್ಲಿವರೆಗೆ ಎಷ್ಟು ದುಡಿದ್ರಿ ಅದ್ರೊಳಗೆ?
ಸರ್. ಆವಾಗ ನಾನು ಇದಕ್ಕೆ ಎರಡು ಹದಿನೈದು ಕೊಟ್ಟಿದ್ದೆ. ನಾನು ಸರ್ ದುಡ್ದನ್ರಿ, ದುಡ್ದು ರೊಕ್ಕದ ಅಕೌಂಟು ಒಂದು ಇದು ಮಾಡ್ಸೀನಿ ಸರ್. ಏನು ವಾರ ವಾರ ದಿನ ದಿನ ಕಟ್ಟೋದು, ದಿನ ಒಂದು ರೂಪಾಯಿ ಕಟ್ಟಿದ್ದೆ, ಅದನ್ನ ಇನ್ನೂ ಬಿಡ್ಸ್ಕೊಂಡಿಲ್ಲ. ಅದು ಎಷ್ಟು ಆಕತಿ ಲಾಸ್ಟ್ ಇದು ಯಾವ ನಾನು ಯಾವ ಈ ಗಾಡಿದು ಸಂಪೂರ್ಣವಾಗಿ ನಿಂತಾಗ ಮಾತ್ರ ಬಿಡಿ.
ಇನ್ನೊಂದು ಇನ್ನೊಂದು ತೊಗೊಳಕ
ಇನ್ನು <laughs> ಮತ್ತು ಸರ ನಾನು ಇದಕ್ಕಿಂತ ಇನ್ನೊಂದು ನನ್ನ ಒಂದು ಅಭಿಪ್ರಾಯ ಇದ್ರೆ ಒಂದು car ತೊಗೋತ ಮಾಡೀನಿ ಸರ. Car ಈಗ ಎಲೆಕ್ಟ್ರಿಕಲ್ car ಬಂದವಲ್ರಿ, ಆ car ತೊಗೊಂಡ್ರು ಸರ್, ಆ car ತೊಗೊಂಡ್ರು ಮತ್ತು ನನ್ನ ಧರ್ಮನ ಬಿಡಂಗಿಲ್ಲ. ಯಾವುದು ಹೆರಿಗೆಗಾಗಿ ಉಚಿತ car ನನ್ನ ನನ್ನ ಒಂದು ಅನಿಸಿಕೆ.
ಇನ್ನ ಹಾಕಲ್ ಬೋರ್ಡ್.
ಅದಕ್ಕೆ ಹಿಂದೆ ಬೋರ್ಡ್ ಹಾಕ್ಬಿಡೋಣ, ಹೆರಿಗೆಗಾಗಿ ಉಚಿತ car. ಯಾಕಂದ್ರೆ ಯಾಕೆ ಇದು ಗಾಡಿ ಓಡೋದು ಪೆಟ್ರೋಲು ಡೀಸೆಲ್ ಅಲ್ರಿ, ಜ್ಯೋತಿ. ಕರೆಂಟ್ ಅಂದ್ರೆ ಏನ್ರಿ? ಜ್ಯೋತಿ ಅಂದ್ರೆ ದೇವ್ರು. ಆ ಜ್ಯೋತಿದ್ದ ಓಡ್ತೈತಿ. ಆ ಜ್ಯೋತಿಗೆ ಬೆಲೆ ಕಟ್ಬೇಕಾದ್ರ ನಾವಾದ್ರೂ ಒಂದ್ ಏನಾರ ಒಂದ್ ಬೆಲೆ ಕಟ್ಬೇಕಲ್ರಿ ಅದಕ್ಕೆ. ಇಂಥವ್ ಮಾಡಿದ್ರೆ ಮಾತ್ರ ಆ ಜ್ಯೋತಿ ನಮ್ಮನ್ನ ಕಾಪಾಡ್ತಾಳ, ನಾವು ಜನಗಳನ್ನ ಕಾಪಾಡ್ತೇವೆ.
ಮತ್ತೆ ಹೆರಿಗೆಗೆ ಅಷ್ಟೇ ಮಾಡ್ತೀರಿ, ಬೇರೆ ಏನಾರ ರೈತರು ಅಂತಾರಲ್ಲ
ಸರಿ ಮಾಡ್ತಾರೆ. ಯಾವ್ರ ಪಾಪ ಅತಿ ಕಡು ಬರೋರು ಅವರು, ಅವ್ರಿಗೆ ಮಕ್ಕಳು ಇಲ್ದರು ಪಾಪ ಅತಿ ಇವು ಹಣಕಾಸಿನ ವ್ಯವಸ್ಥೆಯಿಂದ ಭಾಳ ಇರ್ತಾರಲ್ರಿ, ಅವ್ರಿಗೆ ನಾನು ಹೆಲ್ಪ್ ಮಾಡ್ತೇನೆ. ದವಾಖಾನೆ ಕರ್ಕೊಂಡು ಹೋಗೋದು ಏನ ಒಟ್ಟು ಅವ್ರು ನಾನು ಫೋನ್ ಮಾಡಿದ್ರೆ ನಾ ರೊಕ್ಕಕ್ಕೆ ಇಲ್ಲ ಅಂದ್ರೆ ಅವ ನನ್ನ ಧರ್ಮ ಸರ್ ಅದ.
ಮತ್ತೆ ಎಮರ್ಜೆನ್ಸಿ ಆಗ ಇಲ್ಲ ಅನ್ನಲ್ಲ, ಒಟ್ಟ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು.
ಏನ್ರಿ ಅವರು ಕೊಟ್ಟಿಟ್ಕೊಳ್ಳಿ, ಒಟ್ಟು ಅವ್ರನ್ನೇನು ದವಾಖಾನೆ ಮುಟ್ಸ್ಬೇಕು ಮುಟ್ಸ್ಬೇಕು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.